ಸ್ವಾಮಿ, ನೀವು ರಾಜಣ್ಣವ್ರು ಏನ್ ತಪ್ಪು ಮಾಡಿದ್ರು? ರಾಜಣ್ಣವ್ರನ್ನ ರಾಜೀನಾಮೆ ತಗೊಂಡಿಲ್ಲ ನಾನು. ನೀವು 2014ರಲ್ಲಿ ಯಾವ ಸರ್ಕಾರ ಇತ್ತು?
ಇಲ್ಲ, ವಾಲ್ಮೀಕಿ ಸಮುದಾಯನೇ ಟಾರ್ಗೆಟ್ ಮಾಡಿ,
ಇವತ್ತು 2014ರಲ್ಲಿ ಯಾವ ಸರ್ಕಾರ ಇತ್ತು? ಅವತ್ತು ಕೂಡ ನಿಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇತ್ತು. 2024, 25ರಲ್ಲಿ ನಿಮ್ಮ ಸರ್ಕಾರ ಇದೆ. ನೀವು ಕತ್ತೆ ಕಾಯ್ತಿದ್ರಿ. ಇವತ್ತು ರಾಜಣ್ಣವ್ರು ಏನ್ ಹೇಳಿಕೆ ಕೊಟ್ರು? ರಾಜಣ್ಣವ್ರ ತಪ್ಪು ಹೇಳಿಕೆಯನ್ನು ಕೊಟ್ರ? ನಿಮ್ಮ ಸರ್ಕಾರ ಇರುವಂತ ಟೈಮಲ್ಲಿ ಎಲೆಕ್ಟ್ರಾನಿಕ್ ರೋಲ್ಗಳ ವಿಚಾರದಲ್ಲಿ ನೀವು ತಪ್ಪು ಮಾಡಿದ್ರೆ ಅಂತ ಹೇಳಿದಕ್ಕೋಸ್ಕರವಾಗಿ ರಾಜಣ್ಣವ್ರನ್ನ ಇವತ್ತು ರಾಜೀನಾಮೆಯನ್ನು ತಗೊಂಡ್ರಿ. ಎಲ್ಲ ಹಿಂದುಳಿದಂತ ಜಾತಿಗಳು. ಅದೇ ನಾನು ಸಿದ್ದರಾಮಯ್ಯ ಕೇಳ್ತೀನಿ, ಸ್ವಾಮಿ, ನೀನ್ ಇವತ್ತು ರಾಜಣ್ಣವ್ರ ರಾಜೀನಾಮೆ ತಗೊಂಡಿದ್ದು, ಅದೇ ರೀತಿಯಲ್ಲಿ ಕೂಡ ನಿಮ್ಮ ಜಮೀರ್ ಖಾನ್ ಇದ್ದಿದ್ರೆ ತಗೊಂತಿದ್ರ? ರಾಜಣ್ಣವ್ರು ಕೇವಲ ವಾಲ್ಮೀಕಿ ಸಮುದಾಯದವನು, ಒಳ್ಳೆ ರಾಜಕಾರಣಿ, ಸಹಕಾರಿ ಸಂಘದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿದಂತ ವ್ಯಕ್ತಿ. ಆ ವ್ಯಕ್ತಿನ ಇವತ್ತು ರಾಜೀನಾಮೆ ತಗೊಂಡ್ರಿ. ಅದೇ ರೀತಿ ಜಮೀರ್ ಇದ್ರೆ ತಗೊಂತಿದ್ರ?
ವಿಶೇಷವಾಗಿ ನಮ್ಮ ಸಮಾಜದ ಟಾರ್ಗೆಟ್ ಆಗಿದೆ.
ಜಮೀರ್ ಅವ್ರನ್ನ ನೀವು ತಗೊಳಕ್ ಆಗ್ತಾ ಇಲ್ಲ, ತಗೊಂತಿದ್ದಿಲ್ಲ. ಯಾಕಂದ್ರೆ ಅವ್ರು ಒಂದು ಸಮುದಾಯದ ದೊಡ್ಡ ಲೀಡರ್. ಅದಕ್ಕೋಸ್ಕರವಾಗಿ ನಾವು ರಾಜಣ್ಣವ್ರ ಜೊತೆಲಿ ಇದೀವಿ. ಗೌಸಿದ್ದಪ್ಪರ ಕುಟುಂಬಕ್ಕೆ ಇವತ್ತು NIA ಆಗಬೇಕು, ಕರ್ನಾಟಕ ರಾಜ್ಯದ ಯಾವ ಹಿಂದೂ ಪರ ಕಾರ್ಯಕರ್ತರು ಕೊಲೆ ಆಗಬಾರದು ಅನ್ನಂತ ಕಾರಣದಿಂದ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ವಿ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ರಾಜಣ್ಣವರನ್ನ ಇವತ್ತು ಜಾತ್ಯತೀತವಾಗಿ ನಮ್ಮ ಸಮುದಾಯದ ನಾಯಕರು ನಾವೆಲ್ಲರೂ ಕೂಡ, ರಾಜೇಗೌಡರು, ನಾನು, ಜನಾರ್ದನ್ ರೆಡ್ಡಿರು, ನಮ್ಮ ಶರಣವರು, ನಮ್ಮ ಬೆಳದಾಲವರು, ನಮ್ಮ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣರು, ದಳೇಶ್ವರಿ ಬಸವರಾಜ್ ಶರಣವರು, ನಾಗರಾಜ್ ಅವರು ಎಲ್ಲರೂ ಕೂಡ ತೀವ್ರವಾಗಿ ಖಂಡಿಸ್ತೀವಿ.
ನಾವೆಲ್ಲ ಖಂಡಿಸ್ತೀವಿ.
ರಾಜಣ್ಣವರೇ, ನಾವು ನಿಮ್ಮ ರಾಜೀನಾಮೆಯನ್ನು ತಗೊಂಡಿದ್ದಾರೆ, ಅದನ್ನು ತೀವ್ರವಾಗಿ ಖಂಡಿಸ್ತೀವಿ.
ಇಡೀ ಸಮಾಜ ನಿಮ್ಮ ಜೊತೆ ನಿಲ್ತದೆ,
ಇಡೀ ಸಮಾಜ ರಾಜಣ್ಣವ್ರ ಜೊತೆಲಿ ನಿಲ್ತೀವಿ ನಾವೆಲ್ಲರೂ ಕೂಡ, ಪಕ್ಷಾತೀತವಾಗಿ ನಿಲ್ತೀವಿ ನಾವೆಲ್ಲರೂ ಕೂಡ ರಾಜಣ್ಣವ್ರ ಜೊತೆಲಿ.
ಪಕ್ಷಾತೀತವಾಗಿ
ಇವತ್ತು ರಾಜಣ್ಣವ್ರು ನಾನು ಅವ್ರು ಮಾಡಿದಂತ ಯಾವುದೇ ತಪ್ಪಿಲ್ಲದ್ರು ಕೂಡ ಸತ್ಯವನ್ನು ಹೇಳಿದಕ್ಕೋಸ್ಕರವಾಗಿ ಅವ್ರು ಏನು ವಜಾ ಮಾಡಿದಾರೋ, ಇವತ್ತು ಸರ್ಕಾರದಲ್ಲಿ ಯಾವ್ದು ಕೂಡ ವಜಾ ಮಾಡಂತ ತೀರ್ಮಾನಗಳು ಯಾರು ತಗೊಂಡಿಲ್ಲ. ನಾವು ನೋಡ್ತಾ ಇದ್ದೀವಿ, ವೀರೇಂದ್ರ ಪಾಟೀಲ್ ಸಂದರ್ಭದಲ್ಲಿ ವಜಾ ಮಾಡಂತ ಕೆಲಸ ಮಾಡಿದ್ರು. ಅವತ್ತು ದೇವರಾಜ ಅರಸರು ಕೂಡ ಇದೇ ರೀತಿ ಅಪಮಾನ ಮಾಡಂತ ಕೆಲಸ ಮಾಡಿದ್ರು. ಅದೇ ರೀತಿ ನಮ್ಮ ಸಮುದಾಯದ ನಾಯಕರಾದಂತ ರಾಜಣ್ಣವರು ಕೂಡ ಇದೇ ಅಪಮಾನ ಮಾಡಂತ ಕೆಲಸ ಮಾಡಿದ್ರ.
ನಿರಂತರವಾಗಿ ಅನ್ಯಾಯ ಮಾಡ್ತಿದ್ದಾರೆ.
ನಿರಂತರವಾಗಿ ನಮಗೆ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡ್ತಾ ಇದಾರ.
ಎಲ್ಲ 2 ವರ್ಷ
ಇವತ್ತು 2 ವರ್ಷಗಳ ಕಾಲ ನಿರಂತರವಾಗಿ ಮೋಸ ಮಾಡ್ತಾ ಇದಾರೆ ಈ ಸರ್ಕಾರ.
ನಿರಂತರವಾಗಿ ನಮ್ಮ ಸಮಾಜಕ್ಕೆ ಅನ್ಯಾಯ, ವಿಶೇಷವಾಗಿ ನಮ್ಮ ಸಮಾಜ,
ಎಲ್ಲ ವಿಶೇಷವಾಗಿ ನಮ್ಮ ಸಮುದಾಯ ಅವರಿಗೆ ಇವತ್ತು ದೊಡ್ಡ ಅನ್ಯಾಯವನ್ನು ಮಾಡಂತ ಕೆಲಸ ಮಾಡ್ತಾ ಇದಾರ. ಅದಕ್ಕೋಸ್ಕರ ರಾಜಣ್ಣವರೇ, ನೀವು ಹೆದರ್ಬೇಡ್ರಿ. ನಿಮ್ಮ ಜೊತೆಲಿ ಗೌಸಿದ್ದಪ್ಪಣ್ಣವ್ರ ಅವ್ರ ಕುಟುಂಬದ ಇದೆ. ನಮ್ಮೆಲ್ಲ ಪಕ್ಷಾತೀತವಾಗಿ ಎಲ್ಲ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡ ಇದೀವಿ.
ಇಡೀ ಸಮುದಾಯ ನಿಲ್ತದೆ.
ಇಡೀ ಸಮುದಾಯ ನಿಮ್ ಜೊತೆಲಿ ಇರ್ತೀವಿ. ದಯವಿಟ್ಟು ಭಾರತೀಯ ಜನತಾ ಪಾರ್ಟಿಗೆ ಬರ್ರಿ.
ದಯವಿಟ್ಟು ರಾಜಣ್ಣರೇ, ನೀವು ನಿಮ್ಮ ಮಗ, ನೀವು ಭಾರತೀಯ ಜನತಾ ಪಾರ್ಟಿ ಬರ್ರಿ. ನಾನು, ಶಿವನಗೌಡ್ರು, ನಮ್ಮ ರಾಜೇಗೌಡರು, ನಮ್ಮೆಲ್ಲ ನಾಯಕರು ನಮಗೇನು ಗೌರವ ಸಿಗ್ತೈತನೋ ನಮ್ಮ ಹೇಮಲತಾ ನಾಯಕರು ಎಲ್ಲರೂ ಕೂಡ ಸೇರಿ ನಮಗಿನ್ನೂ ಜಾಸ್ತಿ ಗೌರವವನ್ನು ಕೊಡಂತ ಕೆಲಸ ಮಾಡ್ತೀವಿ.
ಸ್ವಾಗತ ಮಾಡ್ತೀವಿ,
ನಿಮಗೆ ಸ್ವಾಗತ ಸ್ವಾಗತವನ್ನು ಕೂಡ ಮಾಡಂತ ಕೆಲಸ ಮಾಡ್ತೀವಿ.
ಸ್ವಾಗತ ಮಾಡ್ತೀವಿ.